ಇವಾಗ ನಾನು ಎಲ್ಲಿದ್ದೀನಂದರೆ ಕಳಸ. ನಿನ್ನೆ ರಾತ್ರಿ ಬೆಂಗಳೂರಿಂದ ಹೊರಟು ಕಳಸಕ್ಕೆ ಬಂದಿದ್ದೀನಿ. ಇವಾಗ ಸಮಯ ಆರು ಗಂಟೆ. ನಿನ್ನೆ ನೈಟು ಒಂಬತ್ತುವರೆ ಹತ್ತು ಗಂಟೆಗೆ ಬಸ್ ಹತ್ತಿ ಇವಾಗ ಬೆಳಗ್ಗೆ ಐದುವರೆಗೆ ಕಳಸಕ್ಕೆ ಬಂದೆ. ಇಲ್ಲಿಂದ ನೇತ್ರಾವತಿ ಪೀಕ್ ಟ್ರೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬಾಳ್ಗಲ್ ಅನ್ನೋ ಪ್ಲೇಸ್ಗೆ ಹೋಗಬೇಕು. ಇಲ್ಲಿಂದ ಅದು ಸುಮಾರು ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಲೋಕಲ್ ಬಸ್ ಇದೆ, ಆರೂವರೆಗೆ ಬರುತ್ತಂತೆ, ಕಾಯ್ತಾ ಇದ್ದೀನಿ. ಅದರಲ್ಲಿ ಹೋಗಿ ಅಲ್ಲಿಂದ ಒಂದು ಯಾವುದಾದ್ರೂ ಹೋಮ್ ಸ್ಟೇಲಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಟ್ರೆಕ್ ಮಾಡೋಕ್ಕೆ ಶುರು ಮಾಡಬೇಕು. ನಾನು ಒಬ್ಬನೇ ಬಂದಿರೋದು. ಇವತ್ತು ಡೇಟ್ ಇಪ್ಪತ್ನಾಲ್ಕು. ನೀವು ನೇತ್ರಾವತಿ ಟ್ರೆಕ್ ಮಾಡಬೇಕು ಅಂದರೆ, ಇಲ್ಲ ಬೇರೆ ಯಾವುದೇ ಪೀಕ್ಗಳನ್ನ ಟ್ರೆಕ್ ಮಾಡಬೇಕಂದ್ರೆ ಅರಣ್ಯ ವಿಹಾರ ವೆಬ್ಸೈಟಲ್ಲಿ ನೀವು ಬುಕ್ ಮಾಡ್ಕೊಂಬರ್ಬೇಕು. ಈ ನೇತ್ರಾವತಿ ಪೀಕ್ ಟ್ರೆಕ್ ಮಾಡೋಕ್ಕೆ ಫಾರೆಸ್ಟ್ ಫಾರೆಸ್ಟ್ ಎಂಟ್ರಿ ಫೀಸ್ ಐನೂರು ರೂಪಾಯಿ ಇರುತ್ತೆ. ಅದನ್ನು ಪೇ ಮಾಡಿ ಬುಕ್ ಮಾಡ್ಕೊಂಡಿರಬೇಕು. ಇವತ್ತು ಇಪ್ಪತ್ನಾಲ್ಕು. ನೀವು ಟ್ರೆಕ್ಕಿಂಗ್ಗೆ ಬುಕ್ ಮಾಡಬೇಕಂದ್ರೆ ಎರಡು ದಿನ ಮುಂಚೆ, ಅಂದರೆ ಇವತ್ತು ಟ್ರೆಕ್ ಮಾಡೋಕ್ಕೆ ಇಪ್ಪತ್ತೆರಡನೇ ತಾರೀಕು ಮುಂಚೆನೇ ಬುಕ್ ಮಾಡ್ಕೊಂಡಿರಬೇಕು. ಆಮೇಲೆ ನೀವು ಬುಕ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಆಗೋದಿಲ್ಲ. ಇಲ್ಲಿಂದ ಬಸ್ ಬರುತ್ತೆ, ಬಸ್ಸಲ್ಲಿ ಹೊರಡ್ಕೊಂಡು ಅಲ್ಲಿ ಹೋಗಿ ನೋಡೋಣ ಬನ್ನಿ. ಕಳಸದಲ್ಲಿ ಕುದುರೆಮುಖ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಒಂದು ಆಟೋ ಸ್ಟ್ಯಾಂಡ್ ಸಿಗುತ್ತೆ. ಅದ್ರ ಎದುರುಗಡೆ ಕುದುರೆಮುಖ ವೈನ್ಸ್ ಅಂತ ಒಂದು ವೈನ್ ಸ್ಟೋರ್ ಇದೆ. ಅದ್ರ ಹತ್ರನೇ ಬಸ್ಸು ನಿಲ್ಸೋದು. ಕಾರ್ಕಳ ಉಡುಪಿ ಕಡೆಗೆ ಹೋಗುವಂಥ ಬಸ್ಸು ಆರೂವರೆಗೆ ಬರುತ್ತೆ ಕರೆಕ್ಟಾಗಿ. ಇವಾಗ ಆರೂವರೆ ಆಗಿದೆ, ಬಸ್ಸು ಬಂದಿದೆ. ಅದ್ರಲ್ಲಿ ಹೋಗೋಣ. ಅದು ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷದ ಆಗ ಇಪ್ಪತ್ತು ನಿಮಿಷ ಆಗುತ್ತೆ ಅಷ್ಟೇ. ಬಸ್ಸು ಬಂದು ನಿಂತಿದೆ. ಆ ಬಸ್ಸಲ್ಲಿ ನಾವೀಗ ಬಾಳ್ಗಲ್ಗೆ ಹೋಗ್ಬೇಕು.
Udupi Karkala Mangaluru.
ಇವಾಗ ಬಾಳ್ಗಳಿಗೆ ಬಂದಿದ್ದೀನಿ. ಕಳಸದಿಂದ ಬಾಳ್ಗಳಿಗೆ ಬಸ್ಸಲ್ಲಿ ಇಪ್ಪತ್ತೊಂದು ರೂಪಾಯಿನ ಟಿಕೆಟ್ ಆಯಿತು. ಅಲ್ಲಿಂದ ಬಸ್ಗಳು ತುಂಬ ಕಡಿಮೆ, ಆದರೆ ಆಟೋಗಳು ತುಂಬ ಸಿಗ್ತವೆ. ಏನು ತೊಂದರೆ ಇಲ್ಲ, ಆರಾಮಾಗಿ ಇಲ್ಲಿ ರೀಚ್ ಆಗ್ಬೋದು. ಇಲ್ಲಿಂದ ಜೀಪಿಂದ ಜೀಪಲ್ಲಿ ಫಾರೆಸ್ಟ್ ಆಫೀಸ್ ಬೇಸ್ ಕ್ಯಾಂಪ್ಗೆ ಹೋಗಿ ಅಲ್ಲಿಂದ ಟ್ರೆಕ್ ಮಾಡೋಕ್ಕೆ ಶುರು ಮಾಡಬೇಕು. ಈಗ ಫಸ್ಟು ಫ್ರೆಶ್ ಅಪ್ ಆಗಿ ಇಲ್ಲಿಂದ ಯಾರಾದರೂ ಶೇರಿಂಗಲ್ಲಿ ಜೀಪಲ್ಲಿ ಹೋಗಿ ಅಲ್ಲಿ ಟ್ರೆಕ್ಕಿಂಗ್ ಶುರು ಮಾಡಬೇಕು. ಬಾಳ್ಗಲ್ಲಿ ಬಸ್ ಇಳಿತಿದ್ದಂಗೆ ಇಲ್ಲಿ ಯಾರೋ ಮಲ್ನಾಡ್ ಸ್ಟೋರ್ ಅಂತಿತ್ತು, ಅವರು ತಕ್ಷಣ ಬಂದು ಮಾತಾಡಿಸಿ ಎಲ್ಲಿಗೆ ಅಂದರು. ನೇತ್ರಾವತಿ ಟ್ರೆಕ್ ಅಂದ ತಕ್ಷಣ ಅವರೇ ಅಲ್ಲಿ ಫ್ರೆಶ್ ಅಪ್ ಆಗೋಕ್ಕೆಲ್ಲ ಅರೇಂಜ್ ಮಾಡಿ ಇಲ್ಲೇ ತಿಂಡಿ ಇತ್ತು, ತಿಂಡಿ ತಿನ್ಕೊಂಡು ಬಾಕ್ಸ್ ತಗೊಂಡಿದ್ದೀನಿ. ಇಲ್ಲಿಂದ ಅವರೇನೆ ಗೈಡು ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಜೀಪ್ ಅರೇಂಜ್ ಮಾಡಿಕೊಟ್ರು. ಇಲ್ಲಿಂದ ಹೊರಡ್ತಾ ಇದ್ವಿ. ಆ ಬೇಸ್ಗೆ ಹೋಗಿ ಅಲ್ಲಿಂದ ಟ್ರೆಕ್ಕಿಂಗ್ ಶುರು ಮಾಡೋದು. ಐನೂರು ರೂಪಾಯಿ ತೊಗೊಂಡ್ರು ಗೈಡು ಮತ್ತು ಜೀಪ್ಗೆ. ತಿಂಡಿ ಇಲ್ಲಿ ಮಾಮೂಲಿ ಸಿಗುತ್ತೆ, ಬಾಕ್ಸ್ಗೆ ಹಾಕೊಡ್ತಾರೆ, ರಿಟರ್ನ್ ಬಾಕ್ಸ್ ತಂದು ಕೊಡಬೇಕು. ಏಯ್ಟಿ ರುಪೀಸ್ ತಿಂಡಿಗೆ ಚಾರ್ಜ್ ಮಾಡಿದ್ರು.
ಟ್ರೆಕ್ಕಿಂಗ್ ಶುರುವಾಗೋ ಬೇಸ್ಗೆ ಬಂದಿದ್ದೀವಿ, ಫಾರೆಸ್ಟ್ ಚೆಕ್ ಚೆಕ್ ಪಾಯಿಂಟ್ಗೆ. ಇಲ್ಲಿ ನಮ್ಮ ಬುಕ್ಕಿಂಗ್ನ ಚೆಕ್ ಮಾಡಿಕೊಂಡು ಜೊತೆಗೆ ಗೈಡ್ ಕರ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡೋದು. ಈಗ ಆಲ್ರೆಡಿ ಸುಮಾರು ಜನ ಬಂದವರೆಲ್ಲ ಚೆಕ್ ಅವ್ರು ಬುಕ್ಕಿಂಗ್ ಮಾಡ್ಕೊಂಬಂದಿರೋದನ್ನ ಚೆಕ್ ಮಾಡಿ ಬಿಡ್ತಾವ್ರೆ. ಈಗ ನಮ್ಮದು ಚೆಕ್ ಮಾಡಿಕೊಂಡು ಇಲ್ಲಿಂದ ಟ್ರೆಕ್ಕಿಂಗ್ ಶುರು ಮಾಡೋದು. ಈಗ ಚೆಕ್ಕಿಂಗ್ ಎಲ್ಲ ಮುಗೀತು, ಈಗ ಟ್ರೆಕ್ಕಿಂಗ್ ಶುರು ಮಾಡಿದ್ದೀವಿ. ನಮ್ಮ ಜೊತೆ ಯಾರ್ಯಾರನೋ ಅವ್ರು ಯಾರೋ ಆರೇಳು ಜನ ಇದ್ದರು, ಅವ್ರ ಜೊತೆಗೆ ನಮ್ಮಿಬ್ಬರೂ, ನಾನು ಮತ್ತು ಇನ್ನೊಬ್ರು ಯಾರೋ ಸಿಂಗ್ ಸಿಂಗ್ ಎಲ್ಲ ಬಂದಿದ್ವಿ, ಅವರಿಬ್ಬರೂ ಸೇರಿಸಿ ಆ್ಯಡ್ ಮಾಡಿ ಇಲ್ಲಿಂದ ನಮ್ಮ ನಮಗೊಬ್ರು ಗೈಡ್ನ ಅರೇಂಜ್ ಮಾಡಿ ಕೊಟ್ಟಿದ್ದಾರೆ. ಗೈಡ್ ಜೊತೆ ನಾವು ಹೋಗ್ಬೇಕು ಕಂಪಲ್ಸರಿ. ಚೆಕ್ಕಿಂಗ್ ಅಂತೂ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ. ಯಾವ್ದಾದ್ರು ಒಂದು ಗೌರ್ಮೆಂಟ್ I D card ಇರಬೇಕು, ಜೊತೆಗೆ ನಾವು ಆನ್ಲೈನ್ ಬುಕ್ ಮಾಡ್ಕೊಂಬಂದಿರ್ತೀವಲ್ಲ ಅದು ಫಾರ್ಮ್ ತೊಗೊಂಬಂದಿರಬೇಕು. ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡಿನೇ ಮೇಲ್ಗಡೆಗೆ ಬಿಡೋದು. ಇವಾಗ ಒಂದು ಎರಡು ಕಿಲೋಮೀಟ್ರ್ ಬಂದಿದ್ದೀವಿ. ಆ ಎರಡು ಕಿಲೋಮೀಟ್ರ್ ಹೇಗಿತ್ತಂದರೆ ಮಾಡ್ರೇಟು, ಸ್ವಲ್ಪ ಅಪ್ಪು ಸ್ವಲ್ಪ ಫ್ಲ್ಯಾಟು ಅದೇ ಥರ ಇದೆ. ಇಲ್ಲಿಂದ ಇಲ್ಲಿವರೆಗೂ ಏನೂ ಅಷ್ಟು ಟಫ್ ಅನಿಸ್ಲಿಲ್ಲ. ಈ ನೇತ್ರಾವತಿ ಟ್ರೆಕ್ಕಿಂಗ್ ಪಾಯಿಂಟ್ ಇದೆಯಲ್ಲ, ಇದು ಬೆಳ್ತಂಗಡಿಗೂ ಕಳಶಕ್ಕೂ ಮಧ್ಯೆ ಬರೋದು. ಮುಂಚೆ ಸ್ಟಾರ್ಟಿಂಗು ಫೇಮಸ್ ಆದಾಗ ಬರೀ ಒಂದು ಒಂದೂವರೆ ಗಂಟೆಲಿ ಮೇಲೆ ಹತ್ತೋಷ್ಟು ದೂರದವರೆಗೂ ಜೀಪಲ್ಲಿ ಹೋಗ್ಬೋದಾಗಿತ್ತು. ಅದು ಯಾವುದೋ ಒಂದು ಊರು ಒಳಗಡೆಯಿಂದ ಹೋಗ್ಬೇಕಿತ್ತಂತೆ. ಅವ್ರುಗಳು ಜಾಸ್ತಿ ಜೀಪ್ಗಳು ಓಡಾಡೋದ್ರಿಂದ ಅಲ್ಲಿ ರಸ್ತೆ ಹಾಳಾಯ್ತದೆ. ಆಮೇಲೆ ಫೋರ್ ಇಂಟು ಫೋರ್ ಜೀಪ್ ಹೋದರೆ ನೋಡಿದಿರಲ್ಲ, ರೋಡು ಖಂಡಿತ ಹಾಳಾಯ್ತದೆ. ಅದರಿಂದ ಊರವರೆಲ್ಲ ಗಲಾಟೆ ಮಾಡಿ ಒಂದು ನಾಲ್ಕೈದು ಮನೆಯವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಂತೆ, ಅವರೆಲ್ಲ ಗಲಾಟೆ ಮಾಡಿ ಈ ಟ್ರೆಕ್ಕಿಂಗ್ ಪಾಯಿಂಟ್ನ ಚೇಂಜ್ ಮಾಡಿಸಿದ್ದಾರೆ. ಮುಂಚೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗ್ತಿತ್ತಂತೆ, ಇವಾಗ ಹತ್ತತ್ರ ಏಳರಿಂದ ಎಂಟು ಎಂಟು ಕಿಲೋಮೀಟ್ರ್ ಆಯ್ತದೆ. ಹಿಂದೆ ಕಾಣಿಸ್ತಾ ಇದೆಯಲ್ಲ ಗೇಟು, ಈ ಗೇಟ್ವರೆಗೆ ಒಂದು ಪಾರ್ಟು. ಈ ನೇತ್ರಾವತಿ ಟ್ರೆಕ್ನ ಮೂರು ಪಾರ್ಟ್ ಥರ ಮಾಡಿದ್ದಾರೆ. ಈ ಗೇಟ್ವರೆಗೆ ಒಂದು ಪಾರ್ಟು, ಇಲ್ಲಿ ತನಕ ಮೂರು ಕಿಲೋಮೀಟ್ರು. ಇಲ್ಲಿ ತನಕ ಸ್ವಲ್ಪ ಅದು ಹೇಳಿದ್ನಲ್ಲ ಆಗಲೇ, ಸ್ವಲ್ಪ ಸ್ಲೋಪು ಸ್ವಲ್ಪ ಫ್ಲ್ಯಾಟ್ ರೋಡು, ಆರಾಮಾಗಿ ಸ್ವಲ್ಪ ಫಿಟ್ನೆಸ್ ಇದ್ದರೆ ಸಾಕು, ಆರಾಮಾಗಿ ಬರ್ಬೋದು. ಇಲ್ಲಿ ತನಕ ಏನು ಟಯರ್ಡ್ ಆಗಲ್ಲ. ಇಲ್ಲಿಂದ ಮೂರು ಕಿಲೋಮೀಟ್ರು ಏನಂದರೆ ಫುಲ್ಲು ಫ್ಲ್ಯಾಟ್ ರೋಡು, ಇದೇನು ಅಷ್ಟು ರಿಸ್ಕ್ ಇರಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬಿಡ್ಬೋದು, ಏನು ಶ್ರಮ ಆಗಲ್ಲ. ಈ ಮೂರು ಕಿಲೋಮೀಟ್ರ್ ಆದಮೇಲೆ ಅಲ್ಲಿಂದ ಸ್ಟೀಪ್ ಸ್ಟಾರ್ಟ್ ಆಯ್ತದೆ. ಒಂದು ಮೂರ ನಾಲ್ಕು ಸ್ಟೀಪ್ ಇದೆಯಂತೆ, ಅದನ್ನ ಹತ್ತಿದ್ರೆ ಮೇಲ್ಗಡೆ ರೀಚ್ ಆದಂಗೆ. ಒಟ್ಟು ಒಂದು ಏಳೆಂಟು ಕಿಲೋಮೀಟ್ರ್ ಆಯ್ತದೆ ಇಲ್ಲಿಂದ. ಇಲ್ಲಿ ನಾವು ಚೆಕ್ ಪೋಸ್ಟಲ್ಲಿ ಎಲ್ಲ ವೆರಿಫಿಕೇಷನ್ ಮಾಡಿಸ್ಕೊಂಡು ಸ್ಟಾರ್ಟ್ ಮಾಡಿದ್ವಲ್ಲ, ಅಲ್ಲಿಂದ ಟಾಪ್ವರೆಗೂ ಒಂದು ಏಳೆಂಟು ಕಿಲೋಮೀಟ್ರ್ ಆಯ್ತದೆ.
ಈಗ ನಾವು ಒಂದು ಪಾರ್ಟ್ ಮುಗಿಸಿದ್ವಿ. ನನಗೇನು ಅಂಥ ಶ್ರಮ ಅನಿಸ್ಲಿಲ್ಲ. ಎಷ್ಟು ಗೊತ್ತಾ, ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಲ್ಲಿಗೆ? ಒಂದು ನಲವತ್ತೈದು ನಿಮಿಷದಲ್ಲಿ ಬಂದಿದ್ದೀನಿ ನಾನು. ಒಂದು ಅರ್ಧ ಗಂಟೆಲ್ಲ ಬಂದ್ಬಿಡ್ಬೋದು ಅಲ್ಲಿಂದ. ನಾನು ಅವ್ರಿವ್ರ ಹತ್ರ ಅದು ಇದು ಕೇಳ್ಕೊಂಡು ಇದು ಮಾತಾಡ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗ್ಬಿಡ್ತು. ಒಂದು ಅರ್ಧ ಗಂಟೆಲಿ ಆರಾಮಾಗಿ ಆ ಮೂರು ಕಿಲೋಮೀಟ್ರನ್ನ ರೀಚ್ ಆಗ್ಬೋದು. ಅಲ್ಲಿ ಗೇಟಿಂದ ಹೊರಡ್ಕೊಂಬಂದ್ವಲ್ಲ, ಅಲ್ಲಿಂದ ಸ್ವಲ್ಪ ಕಲ್ಲು ರೋಡು, ಕಲ್ಲುಗಳಿದೆ ಜಾಸ್ತಿ, ಆ ಕಲ್ ಮೇಲೆ ನಡ್ಕೊಬರ್ಬೇಕು ಅಂತ ಏನು ಡಿಫಿಕಲ್ಟ್ ಇಲ್ಲ, ಮಾಮೂಲಿ ಸ್ವಲ್ಪ ಸ್ಲೋಪ್ ಇದೆ, ತುಂಬ ಅಪ್ಪೇನಿಲ್ಲ. ಬರಬೇಕಾದ್ರೆ ಇಲ್ಲೊಂದು ವಾಟರ್ ಫಾಲ್ಸ್ ಇತ್ತು, ಇದು ಚಿಕ್ಕದು. ಈ ಮಳೆಗಾಲ ಆಗದೆ ಇರೋದ್ರಿಂದ ನೀರು ಅಷ್ಟೇನೇನಿಲ್ಲ. ಮಳೆ ಇದ್ದಾಗ ಬಂದರೆ ಸ್ವಲ್ಪ ನೀರು ಜಾಸ್ತಿ ಇರ್ತದೆ, ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಇಲ್ಲಿ ದಾಟಕ್ಕೂ ಸ್ವಲ್ಪ ಕಷ್ಟ ಆಯ್ತದೆ ಮಳೆ ಇದ್ದಾಗ. ಈಗ ಆರಾಮಾಗಿ ಕ್ರಾಸ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ನೀರು ಕಡಿಮೆ ಇದೆ ಮಾತ್ರ. ನಾವಲ್ಲಿ ಗೇಟ್ ಹತ್ರ ಇದ್ವಲ್ಲ, ಅಲ್ಲೊಂದು ಇಲ್ಲಿಂದ ನೀರು ಅಲ್ಲಿಗೆ ಹರ್ಕೊಂಡು ಹೋಗ್ತಾ ಇತ್ತು. ಆ ನೀರು ಕುಡಿದಾಗ ನಮ್ಮ ಕಾವೇರಿ ನೀರಿಗಿಂತ ಸಖತ್ ಸ್ವೀಟು, ತುಂಬ ಚೆನ್ನಾಗಿತ್ತು. ಬಾಟ್ಲು ಇಲ್ಲೇ ನೀರು ಸಿಗುತ್ತೆ, ತುಂಬ ದೊಡ್ಡ ದೊಡ್ಡ ಬಾಟ್ಲುಗಳೇನು ಕ್ಯಾರಿ ಮಾಡಬೇಡಿ, ಈ ನೀರೇ ಕುಡಿಯೋದು. ಈ ಫಾರೆಸ್ಟ್ ಆಫೀಸ್ ಗೇಟ್ ಅಂತ ಹೇಳಿದ್ನಲ್ಲ, ಅಲ್ಲಿಂದ ರೋಡ್ಗಳೆಲ್ಲ ಇದೇ ಥರ ಇರೋದು, ಕಲ್ಲು ರೋಡು. ಈಗ ನಾನೊಂದು ಅರ್ಧ ದೂರ ಬಂದಿದ್ದೀನಿ ಆ ಫಾರೆಸ್ಟ್ ಗೇಟಿಂದ, ಒಂದು ಒಂದೂವರೆ ಕಿಲೋಮೀಟ್ರಷ್ಟು ಬಂದಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಇದೇ ಥರ ಕಲ್ಲು ರೋಡು. ಕೆಲವೊಂದು ಕಡೆ ಚಿಕ್ಕ ಪುಟ್ಟ ಬಂಡೆ ಕಲ್ಲುಗಳವೆ, ಅದು ಹತ್ಕೊಂಡು ಹತ್ಕೊಂಡು ಹೋಯ್ತಾ ಇರೋದು. ಏನು ಅಷ್ಟು ಇದಿಲ್ಲ, ಮಾಮೂಲಿ ನಾರ್ಮಲ್ಲು ನಡ್ಕೊಂಡು ಹೋದಂಗೆ ಅನಿಸುತ್ತೆ ಮೂರು ಕಿಲೋಮೀಟ್ರು. ಆ ಮೂರು ಕಿಲೋಮೀಟ್ರ್ ಆದಮೇಲೆ ಸ್ಟೀಪ್ ಸ್ಟಾರ್ಟ್ ಆಗೋದು. ನೇತ್ರಾವತಿ ಪೀಕಲ್ಲಿ ಶೋಲಾ ಹುಲ್ಲುಗಾವಲು ಮತ್ತು ಶೋಲಾ ಕಾಡು ಕಾಣಿಸುತ್ತೆ ಅಂತ ಹೇಳಿದ್ನಲ್ಲ, ಈ ಕಡೆ ಹುಲ್ಲುಗಾವಲು ಇರೋದ್ರಿಂದ ಈ ಸುತ್ತಮುತ್ತ ಹಳ್ಳಿಯವರು ಇಲ್ಲಿಗೆ ಹಸುಗಳನ್ನ ಮೇಯಿಸೋದಕ್ಕೆ ಕರ್ಕೊಂಬಂದು ಇಲ್ಲಿ ಕಟ್ಟಾಕಿರ್ತಾರೆ. ಇಲ್ಲಿ ಸಹ ನಾವು ಇಲ್ಲಿಂದ ಫಾರೆಸ್ಟ್ ಗೇಟಿಂದ ಈ ಕಡೆ ಬರ್ತಿರ್ಬೇಕಾದ್ರೆ ಸಾಕಷ್ಟು ಹಸುಗಳು ಸೈಡಲ್ಲಿ ಮೇಯ್ತಿರೋದು ಕಾಣಿಸುತ್ತೆ. ಇಲ್ಲಿ ಸಾಕಷ್ಟು ಹುಲ್ಲುಗಾವಲು ಪ್ರದೇಶ ಇರೋದ್ರಿಂದನೇ ಅದು ತುಂಬ ಗ್ರೀನಾಗಿ ತುಂಬ ಚೆನ್ನಾಗಿ ಕಾಣಿಸೋದು. ಬಟ್ ಮಾನ್ಸೂನಲ್ಲಿ ಕಾಣಿಸೋಷ್ಟು ಗ್ರೀನಾಗಿ ಏನು ಕಾಣಿಸಲ್ಲ, ಮಳೆ ಕಡಿಮೆ ಇರೋದ್ರಿಂದ ಅಷ್ಟೊಂದು ಗ್ರೀನರಿಯಾಗಿ ಏನು ಕಾಣಿಸ್ತಾ ಇಲ್ಲ. ನನ್ನ ಮುಂದೆ ಮೂರು ಹಸುಗಳು ಅವಾಗಿಂದ ಹೋಯ್ತಾ ಇದೆ ಸುಮಾರು ದೂರದಿಂದ. ಅವು ಸ್ವಲ್ಪ ಸ್ವಲ್ಪ ಕಿತ್ತಾಡ್ಕೊ ಕಿತ್ತಾಡ್ಕೊಂಡು ನಿಧಾನಕ್ಕೆ ಹೋಯ್ತಾ ಇದೆ. ಪಕ್ಕದಲ್ಲಿ ಪ್ರಪಾತದ ಥರ ಅದೇ, ಮರಗಳದೇ ಕಾಣಿಸ್ತಾ ಇಲ್ಲ. ನೇತ್ರಾವತಿ ನದಿ ಹರಿತಾ ಇದೆ. ಬೈ ಚಾನ್ಸ್ ಏನಾದ್ರೂ ಹಸುಗಳು ಕಿತ್ತಾಡ್ಕೊಂಡು ನನ್ನ ಕಡೆಗೆ ತಿರುಗೋಗ್ಬಿಟ್ರೆ ಯಾವ ಕಡೆ ತಪ್ಸ್ಕೊಳ್ಳೋಕ್ಕೂ ಜಾಗ ಇಲ್ಲ, ಡೈರೆಕ್ಟ್ ಕೆಳಗಡೆಗೆ ಬೀಳ್ತಾ ಇರೋದೆ. ನಾವು ಒಂದು ನಾಲ್ಕು ಕಿಲೋಮೀಟ್ರ್ ಬಂದಮೇಲೆ ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಯ್ತದೆ. ನಿಮಗೆ ಒಳ್ಳೆ ಫೀಲ್ ಕೊಡ್ತದೆ ಫಾರೆಸ್ಟ್ ಮಧ್ಯ ಹೋಗ್ಬೇಕಾರೆ. ಆಮೇಲೆ ಇಲ್ಲಿ ನೇತ್ರಾವತಿ ನದಿ ಹರಿತಾ ಇರ್ತದೆ, ಅಲ್ಲಿಂದ ಬರ್ಬೇಕಾದ್ರೆ ಸೌಂಡ್ ಕೇಳಿಸ್ತೈತೆ, ಕಾಣಿಸ್ತಿರಲ್ಲ. ಈಗ ಇಲ್ಲಿ ಬಂದಮೇಲೆ ನದಿ ಕಾಣ್ಸೋಕೆ ಶುರು ಆಯ್ತದೆ. ಅದನ್ನ ನದಿನ ಕ್ರಾಸ್ ಮಾಡಬೇಕು. ಈಗ ನೀರಿಲ್ಲ, ಆರಾಮಾಗಿ ಕ್ರಾಸ್ ಮಾಡ್ಬೋದು. ಇಲ್ಲಿ ಹಗ್ಗ ಕಟ್ಟವ್ರೆ, ನೋಡಿ ಯಾವ ಥರ ಅದೆ ಅಂತ.
ಇಲ್ಲಿಗೆ ನೇತ್ರಾವತಿ ಟ್ರೆಕ್ಕಿಂಗ್ನ ಪಾರ್ಟ್ ಟು ಕಂಪ್ಲೀಟ್ ಆಗುತ್ತೆ. ಅಂದರೆ ಇದು ನೇತ್ರಾವತಿ ನದಿ ಮೇಲಿಂದ ಉಗಮ ಆಗುತ್ತಲ್ಲ, ಅದು ಇಲ್ಲಿ ಹರ್ಕೊಂಡು ಹೋಗುತ್ತೆ. ಇದನ್ನು ಕ್ರಾಸ್ ಮಾಡಬೇಕು. ಇಲ್ಲಿಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಸ್ಟೀಪ್ ಸ್ಟಾರ್ಟ್ ಆಗುತ್ತೆ. ನೀವು ಬೇಸ್ ಪಾಯಿಂಟಿಂದ ಇಲ್ಲಿಗೆ ಬಂದರೆ ಮೇಲಕ್ಕೆ ಹೋಗುವಾಗ ನೀರು ಸಿಗೋ ಲಾಸ್ಟ್ ಪಾಯಿಂಟ್ ಇದು. ನೀವೇನಾದರೂ ಮೇಲಕ್ಕೆ ಹೋಗ್ಬೇಕಾದ್ರೆ ನೀರು ಬೇಕು ಅಂದರೆ ನೀರು ಇಲ್ಲೇ ಇಟ್ಕೊಬೇಕು. ಇಲ್ಲಿ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಸಾಕಷ್ಟು ಮಳೆ ಆದಾಗ ಕ್ರಾಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದಲ್ಲಿ ಹಗ್ಗ ಕಟ್ಟವ್ರೆ ಇಟ್ಕೊಂಡು ಕ್ರಾಸ್ ಮಾಡೋಕ್ಕೆ. ಈಗೇನು ನೀರಿಲ್ಲ, ಆರಾಮಾಗಿ ದಾಟ್ಕೊಂಡು ಬಂದ್ಬಿಡ್ಬೋದು. ಮಾತ್ರ ಇಲ್ಲಿ ನೀರು ಜಾಸ್ತಿ ಬಂದಾಗ ಮೇಲಿಂದ ನೀರು ಚಿಕ್ಕದಾಗಿ ಸ್ಟೆಪ್ ಬೈ ಸ್ಟೆಪ್ ಹರ್ಕೊಂಬರುತ್ತೆ, ಸಖತ್ತಾಗಿ ಕಾಣಿಸ್ತದೆ. ಈಗೂ ಒಳ್ಳೆ ವ್ಯೂ ಇದೆ. ಅಲ್ಲಿಂದ ನಡ್ಕೊಂಬಂದಾಗಿಂದ ಈ ಪ್ಲೇಸಿಗೆ ಬಂದಾಗೆ ಸ್ವಲ್ಪ ತಣ್ಣಗಿರೋದು. ಅಲ್ಲಿಂದನೂ ಸಾಕಷ್ಟು ಬಿಸಿಲಿತ್ತು. ನಾನು ಬೇರೆ ಒಳ್ಳೆ ಜಾಕೆಟ್ ಹಾಕೊಂಡ್ ಬಂದ್ಬಿಟ್ಟಿದ್ದೆ, ಇಲ್ಲಿವರೆಗೂ ತೆಗ್ದೇ ಇರಲಿಲ್ಲ, ಸರಿಯಾಗಿ ಬೆವ್ತೋಗಿದ್ದೀನಿ. ನೇತ್ರಾವತಿ ಟ್ರೆಕ್ಕಿಂಗಲ್ಲಿ ರಿಯಲ್ ಚಾಲೆಂಜ್ ಶುರುವಾಗೋದು ನೇತ್ರಾವತಿ ನದಿ ದಾಟದ ಮೇಲೆ. ಇಲ್ಲಿಂದ ಸ್ಟೀಪ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ಜಾಸ್ತಿ ಸುಸ್ತಾಗುತ್ತೆ, ನೋಡೋಣ ಬನ್ನಿ. ಆ ನೇತ್ರಾವತಿ ನದಿ ದಾಟಿ ಸ್ಟೀಪ್ ಸ್ಟಾರ್ಟ್ ಆಯ್ತಲ್ಲ, ಈಗ ಮೊದಲನೇ ಸ್ಟೀಪಲ್ಲಿ ಅರ್ಧ ಹತ್ತಿದ್ದೀನಿ. ಅರ್ಧ ಹತ್ತೋಷ್ಟರಲ್ಲೇ ಸೂರ್ಯ ಒಳ್ಳೆ ಜೋಶಲ್ಲವನೇ, ಫುಲ್ಲು ಬಿಸಿಲು. ಇಲ್ಲಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಸುಸ್ತಾಯಿತು. ಅರ್ಧ ಹತ್ತಿದ್ದೀನಿ, ಇನ್ನು ಮೇಲ್ಗಡೆ ಇನ್ನೂ ಟಾಪ್ಗೆ ಹೋಗ್ಬೇಕು, ಅದು ಕಾಣಿಸ್ತಾನೇ ಇಲ್ಲ. ಇದು ಒಂದು ಇದೊಂದು ಕಿಲೋಮೀಟ್ರ್ ಆಗುತ್ತೆ ಆಲ್ಮೋಸ್ಟು. ಇದಾದಮೇಲೆ ಇಷ್ಟೇ ಹೈಟ್ ಇರೋದು ಇನ್ನೊಂದಿದೆ, ಅದನ್ನು ಹತ್ತಬೇಕು. ಅದಾದಮೇಲೆ ಏನಂದರೆ ಪೀಕ್ ಅದೇನೆ ಲಾಸ್ಟು. ಅಲ್ಲೊಂದಷ್ಟೊತ್ತು ಕೂತಿದ್ದು ಕೆಳಗೆ ಇಳಿತಿರೋದೆ. ಬಟ್ ಏನಂದರೆ ಅಲ್ಲಿ ಮೇಲೆ ಹೋದ್ಮೇಲೂ ಇಷ್ಟೇ ಬಿಸಿಲಿದ್ರೆ ಹೋಗಿದ್ದು ಅಷ್ಟು ವರ್ತ್ ಅನ್ಸಲ್ಲ. ಯಾಕಂದರೆ ಈ ಬಿಸಿಲಿಗೆ ಮೋಡ ಇರೋದು ಡೌಟೇ. ಇಲ್ಲಂತೂ ಮೋಡಗಳಂತೂ ಯಾವುದು ಕಾಣಿಸ್ತಾನೆ ಇಲ್ಲ. ಸುತ್ತ ಬೆಟ್ಟಗಳೆಲ್ಲ ಕಾಣ್ಸೋಕೆ ಶುರುವಾಗಿದೆ. ಬಟ್ ಏನಂದರೆ ಅಷ್ಟು ಮಳೆ ಇಲ್ಲದೆ ಇರೋದ್ರಿಂದ ಅಷ್ಟು ಗ್ರೀನರಿ ಇಲ್ಲ. ಇದೆಲ್ಲ ಹುಲ್ಗಾವಲು ಪ್ರದೇಶ, ಇಲ್ಲೆಲ್ಲ ಜಾಸ್ತಿ ಹುಲ್ಲಿದ್ದು ಜಾಸ್ತಿ ಗ್ರೀನ್ ಇರಬೇಕು. ಮಳೆಗಾಲದಲ್ಲಿ ಬಂದರಷ್ಟೇ ನೀವು ನಾವು ರೀಲ್ಸಲ್ಲಿ ನೋಡ್ತೀವಲ್ಲ ಆ ಥರ ವ್ಯೂ ಕಾಣಿಸೋದು. ಈ ಟೈಮಲ್ಲೆಲ್ಲ ಬಂದರೆ ಆ ಥರ ಇರಲ್ಲ. ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ. ಒಂದು ಒಳ್ಳೆ ಟ್ರೆಕ್ ಮಾಡಬೇಕು ಅಂದ್ಕೊಂಬಂದರೆ ಒಳ್ಳೆ ಪ್ಲೇಸು. ಈಗ ಟ್ರೆಕ್ನ ಎಂಬತ್ತರಷ್ಟು ಭಾಗ ಹತ್ತಿ ಬಂದಿದ್ದೀನಿ ಮೇಲ್ಗಡೆಗೆ. ಇಲ್ಲಿವರೆಗೆ ಸೂರ್ಯ ಸರಿಯಾಗಿ ಬಿಸಿಲು ಹೊಡಿತಾಯಿತ್ತು, ಅದರಿಂದ ಸ್ವಲ್ಪ ಶ್ರಮ ಅನಿಸ್ತು. ಬಿಸಿಲಿಗೆ ಸ್ವಲ್ಪ ಹತ್ತೋದಕ್ಕೆ ಕಷ್ಟ ಆಯಿತು. ನನ್ನ ಹಿಂಭಾಗ ಕಾಣಿಸ್ತಾ ಇದೆಯಲ್ಲ, ಅದೊಂದು ಬೆಟ್ಟ ಹತ್ತಿದ್ರೆ ಅದು ಟಾಪು, ಅಲ್ಲಿಗೆ ಟ್ರೆಕ್ಕಿಂಗ್ ಹತ್ತೋದಕ್ಕೆ ಕಂಪ್ಲೀಟ್ ಆಗುತ್ತೆ. ನನ್ನ ಹಿಂದೆ ಟಾಪ್ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ನೇತ್ರಾವತಿ ನದಿ ಉಗಮ ಆಗೋದು. ಅಲ್ಲಿಂದ ಪ್ರಪಾತದಲ್ಲಿ ಹರ್ಕೊಂಡು ನಾವು ಆಗಲೇ ನೇತ್ರಾವತಿ ನದಿ ಕ್ರಾಸ್ ಮಾಡ್ಕೊಂಬಂದ್ವಲ್ಲ, ಹಾಗೆ ಹರ್ಕೊಂಡೋಗಿ ಧರ್ಮಸ್ಥಳದ ಮೂಲಕ ಸಾಗಿ ಅಲ್ಲಿಂದ ಅರಬ್ಬಿ ಸಮುದ್ರನ ಸೇರ್ಕೊತದೆ.
ಈಗ ಸುಮಾರು ದಿನದಿಂದ ಬಿಸಿಲು ಬಿಸಿಲು ತುಂಬ ಇತ್ತಂತೆ, ಫಾಗು ಸ್ವಲ್ಪನೂ ಕಾಣಿಸ್ತಾ ಇರಲಿಲ್ಲ. ಇವತ್ತೇನೋ ನಮ್ಮ ಅದೃಷ್ಟ, ಅಲ್ಲೊಂದು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಚೂರು ಚೂರು ಫಾಗ್ ಬಂದು ಬಂದು ಹೋಯ್ತಾ ಇದೆ. ಮೇಲ್ಗಡೆಗೆ ಹೋಗೋಣ, ಅಲ್ಲೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕಾಣಿಸುತ್ತೆ. ಸ್ವಲ್ಪ ಇಲ್ಲಿ ಬಂದಂಗೆ ಸ್ವಲ್ಪ ಮೋಡ ಎಲ್ಲ ಮುಚ್ಕೊಂಡು ಬಿಸಿಲು ಕಡಿಮೆ ಆಗಿತ್ತು, ಈಗ ಮತ್ತೆ ಬಿಸಿಲು ಜಾಸ್ತಿ ಆಯ್ತಾ ಇದೆ. ಅಲ್ಲಿಗೆ ಹತ್ತಿ ಟ್ರೆಕ್ ಮುಗಿಸಿ ಅಲ್ಲಿಂದ ಯಾವ ಥರ ಕಾಣಿಸ್ತದೆ ನೋಡೋಣ ಬನ್ನಿ. ಫೈನಲಿ ನೇತ್ರಾವತಿ ಪೀಕ್ಗೆ ಟಾಪಿಗೆ ಬಂದೆ. ಎರಡೂವರೆ ಗಂಟೆ ಆಯಿತು ಕೆಳಗಡೆಯಿಂದ ಇಲ್ಲಿ ಹತ್ಕೊ ಬರೋಷ್ಟರಲ್ಲಿ. ಮೇಲ್ಗಡೆ ಬಂದಿದ್ದಕ್ಕೂ ಸ್ವಲ್ಪ ಪರವಾಗಿಲ್ಲ, ಅಲ್ಲಲ್ಲಿ ಸ್ವಲ್ಪ ಫಾಗ್ ಕಾಣಿಸ್ತು, ಮೋಡಗಳೆಲ್ಲೂ ಇಲ್ಲ, ಬಿಸಿಲು ಮಾತ್ರ ಜಾಸ್ತಿ ಇದೆ. ಅವಾಗ ಅವಾಗ ಫಾಗ್ ಬರುತ್ತೆ, ಫಾಗ್ ಹೋಗ್ತಾ ಇದೆ. ತುಂಬ ಕ್ರೌಡ್ ಏನಿಲ್ಲ. ಬಟ್ ಹೇಳಿದ್ನಲ್ಲ, ರೀಲ್ಸಲ್ಲಿ ನೋಡೋ ಥರ ಇಲ್ಲಿ ಯಾವುದು ಗ್ರೀನರಿ ಇಲ್ಲ. ಯಾಕಂದರೆ ಅಷ್ಟು ಮಳೆ ಆಗಿಲ್ವಲ್ಲ, ಅಷ್ಟು ಹುಲ್ಲೆಲ್ಲ ಅಷ್ಟು ಗ್ರೀನ್, ಹುಲ್ಲೆಲ್ಲ ಜಾಸ್ತಿ ಇಲ್ಲ, ಅದರಿಂದ ಗ್ರೀನ್ ಕಾಣಿಸ್ತಾ ಇಲ್ಲ. ಮಾನ್ಸೂನಲ್ಲಿ ಬಂದರೆ ಮಾಮೂಲಿ ತುಂಬ ಗ್ರೀನ್ ಇರುತ್ತೆ, ಹುಲ್ಲೆಲ್ಲ ಚೆನ್ನಾಗಿ ಬೆಳೆದಿರೋದ್ರಿಂದ ತುಂಬ ಗ್ರೀನಾಗಿ ಕಾಣಿಸ್ತದೆ. ನೋಡಿ ಒಂದ್ಸರಿ ಸುತ್ತ ಹೆಂಗೆ ಕಾಣಿಸುತ್ತೆ ಅಂತ. ಇಲ್ಲಿಂದ ನನ್ನ ಹಿಂಭಾಗಕ್ಕೆ ಫಾಗೆಲ್ಲ ಕವರ್ ಆಗಿಬಿಟ್ಟಿದೆ. ಅಲ್ಲಿ ರಾಡಿ ಜರಿ ಕಾಣಿಸ್ತದೆ. ಆ ಕಡೆ ಲಾಸ್ಟ್ ಪೀಕಿಗೆ, ಆ ಕಡೆ ಕುದುರೆಮುಖ ರೇಂಜ್ ಆ ಕಡೆಗೆ. ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ಕಾಣಿಸ್ತದೆ. ಒಂದಷ್ಟು ಲ್ಯಾಂಡ್ಸ್ಕೇಪ್ಗಳೆಲ್ಲ ಸಖತ್ತಾಗಿದೆ. ಏನಂದರೆ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲು ತನಕ ನೀರು ಅಂತಾರಲ್ಲ, ಹಂಗಾಗ್ಬಿಟ್ಟದ ನನ್ನ ಪರಿಸ್ಥಿತಿ. ಅಷ್ಟು ದೂರ ಹತ್ಕೊಂಬಂದ್ರೂ ಒಂದೊಳ್ಳೆ ವ್ಯೂ ಚೆನ್ನಾಗಿ ಕಾಣಿಸ್ಲಿಲ್ಲ. ಆಮೇಲೆ ಇಲ್ಲೆಲ್ಲ ಜೋಡಿ ಜೋಡಿನೇ ಬಂದ್ಬಿಟ್ಟು ನಮ್ಮ ಹೊಟ್ಟೆ ಉರ್ಸ್ತವ್ರೆ. ನೆಮ್ಮದಿಯಾಗಿ ಇಲ್ಲೂ ನೆಮ್ಮದಿಯಾಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಯ್ತಾ ಇಲ್ಲ. ಇಷ್ಟು ನಮ್ಮ ಪರಿಸ್ಥಿತಿ. ನೋಡೋಣ, ಒಂದು ಅರ್ಧ ಗಂಟೆ ಇಲ್ಲಿ ಕೂತ್ಕೊಂಡು ಎಲ್ಲ ನೋಡಿಕೊಂಡು ಇಲ್ಲಿಂದ ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಒಂದೂವರೆ ಗಂಟೆಲೆಲ್ಲ ಇಳಿಬೋದು ಅನ್ಕೋತೀನಿ. ನೋಡೋಣ ಎಷ್ಟೊತ್ತಾಗುತ್ತೆ. ಬಾಕ್ಸ್ ತಂದಿದ್ದೀನಿ, ಅಲ್ಲಿ ನೇತ್ರಾವತಿ ನದಿ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ತಿನ್ಕೊಂಡು ಅಲ್ಲಿಂದ ಪೂರ್ತಿ ಕೆಳಗಡೆ ಇಳ್ಕೊಂಡು ಹೋಗೋಣ. ಎಷ್ಟೊತ್ತಾಗುತ್ತೆ ನೋಡೋಣ. ಇಳಿಯೋದಕ್ಕೆ ಶುರು ಮಾಡಿ ಮುಕ್ಕಾಲು ಗಂಟೆಲಿ ಸ್ಟೀಪ್ ಫುಲ್ಲು ಇಳಿದು ಬಂದಿದ್ದೀವಿ. ಹತ್ಬೇಕಾದ್ರೆ ಮಂಡಿಯೆಲ್ಲ ನೋವು ಬಂತು, ಇಳಿಬೇಕಾದ್ರೆ ಕಾಲು ಬೆರಳೆಲ್ಲ ನೋವು ಬಂದ್ಬಿಡ್ತು. ಫುಲ್ಲು ಹತ್ತೋದ್ಕಿಂತ ಇಳಿಯೋದೇ ಕಷ್ಟ ಆಗ್ಬಿಡ್ತು. ಫುಲ್ಲು ಸ್ಲೋಪ್ ಇರೋದ್ರಿಂದ ಇಳಿಬೇಕಾದ್ರೆ ಬೆರಳೆಲ್ಲ ತುಂಬ ನೋವು ಬಂದ್ಬಿಡ್ತದೆ, ಸ್ಕಿಡ್ಡೆಲ್ಲ ಆಗ್ಬಿಡ್ತದೆ. ಹುಷಾರಾಗಿ ನೋಡಿಕೊಂಡು ನಡ್ಕೊಬರ್ಬೇಕು. ಈ ಕಡೆ ಇಲ್ಲಿ ನದಿ ಹತ್ರ ಕೂತ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿಂದ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆಲಿ ಹೊರಟ್ಬಿಡ್ಬೇಕು.
ಈಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಕೆಳಗಿಳಿದು ಬಂದಿದ್ದೀವಿ. ಮೇಲ್ಗಡೆ ಅದು ಸ್ಟೀಪ್ ಇತ್ತಲ್ಲ, ಅದು ಇಳಿಯೋದಕ್ಕೆ ಒಂದು ಮೂವತ್ತು ನಿಮಿಷ ಟೈಮ್ ತೊಗೊಂಡ್ವಿ ನಾವು. ಅಲ್ಲಿ ನೇತ್ರಾವತಿ ನದಿ ಹತ್ರ ಕೂತ್ಕೊಂಡು ಒಂದು ಇಪ್ಪತ್ತು ನಿಮಿಷ ಊಟ ಮಾಡೋಕ್ಕೆ ಟೈಮ್ ಆಯಿತು. ಅಲ್ಲಿಂದ ಈಗ ಇಲ್ಲಿ ಮುಂದೆ ಅದೇ ಫಾರೆಸ್ಟ್ ಆಫೀಸ್ ಗೇಟ್ ಅಂತ ಹೇಳಿದ್ನಲ್ಲ, ಆ ಗೇಟ್ ಸಿಗುತ್ತೆ. ಅಲ್ಲಿಗೆ ಬರೋಕ್ಕೆ ಅರ್ಧ ಗಂಟೆ ತಗೊಂಡಿದ್ದೀನಿ. ಇಳಿಬೇಕಾದ್ರೆ ಸ್ವಲ್ಪ ಸ್ಟ್ರೈನ್ ಆಗಿರ್ತಲ್ಲ, ಇಳಿಬೇಕಾದ್ರೆ ಈ ಕಲ್ ಮೇಲೆಲ್ಲ ನಡ್ಕೊಬರ್ಬೇಕಾದ್ರೆ ಸ್ವಲ್ಪ ಕಾಲು ನಿಜವಾಗ್ಲೂ ನೋವು ಬರುತ್ತೆ. ಬಟ್ ಅಂಥ ಶ್ರಮ ಏನಾಗಲ್ಲ, ಆರಾಮಾಗಿ ನೀವು ಅಲ್ಲೊಂದು ಇಪ್ಪತ್ತು ನಿಮಿಷ ಬ್ರೇಕ್ ತಗೊಂಡ್ರು ಟೋಟಲ್ ಒಂದು ಎರಡು ಅವರ್ಲಿ, ಮ್ಯಾಕ್ಸಿಮಮ್ ಎರಡು ಅವರ್ಲಿ ಕೆಳಗಡೆ ಇಳಿದು ಹೋಗ್ಬಿಡ್ಬೋದು. ಈಗ ಇಲ್ಲಿ ಫಾರೆಸ್ಟ್ ಆಫೀಸು ಗೇಟ್ ಇತ್ತಲ್ಲ, ಅಲ್ಲಿ ಬಂದಿದ್ನಿ. ಚೆಕ್ ಪಾಯಿಂಟ್ ಹತ್ರಕ್ಕೆ ಹೋಗೋದಕ್ಕೆ ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಬೇಕಾಗ್ಬೋದು. ಆಲ್ಮೋಸ್ಟು ಅದು ಇಪ್ಪತ್ತು ನಿಮಿಷ ಊಟಕ್ಕೆ ಬ್ರೇಕ್ ತಗೊಂಡಿದ್ದು ಸೇರಿಸಿ ಎರಡು ಅವರ್ ಆಗುತ್ತೆ. ನೋಡೋಣ, ಕೆಳಗಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಹೇಳ್ತೀನಿ. ಫೈನಲಿ ಟ್ರೆಕ್ ಮುಗಿಸಿದ್ದೀನಿ. ಇನ್ನು ಕೆ ಹತ್ತತ್ರ ಬೇಸ್ ಪಾಯಿಂಟ್ ಎಲ್ಲಿ ಶುರು ಮಾಡಿದ್ವಿ ಅಲ್ಲಿಗೆ ಬಂದಿದ್ದೀನಿ. ಹತ್ತೋದಕ್ಕೆ ಎರಡೂವರೆ ಅವರ್ ಆಗಿತ್ತು ಹತ್ತತ್ರ. ಈಗ ಇಳಿಯೋದಕ್ಕೆ ಆಲ್ಮೋಸ್ಟ್ ಎರಡು ಅವರ್ ಆಗಿದೆ. ಆ ಇಪ್ಪತ್ತು ನಿಮಿಷ ಊಟದ ಬ್ರೇಕ್ನು ಸೇರಿಸಿ. ಹತ್ತೋದಕ್ಕಿಂತ ನನಗೆ ಇಳಿಯೋದಕ್ಕೆ ಜಾಸ್ತಿ ಕಷ್ಟ ಆಯಿತು. ಯಾಕಂದರೆ ಕೆಲವೊಂದು ಕಡೆ ಸಣ್ಣ ಪುಟ್ಟ ಸ್ಟೀಪ್ ಇದ್ರೂ ಕಾಲು ತುಂಬ ನೋವು ಬಂದಿರೋದ್ರಿಂದ ಬೆರಳುಗಳೆಲ್ಲ ಜಾಸ್ತಿ ನೋವು ಬಂದ್ಬಿಡ್ತು ಹೆಜ್ಜೆ ಇಟ್ಟು ಇಟ್ಟು ಕಲ್ಲು ಮೇಲೆಲ್ಲ. ಆಮೇಲೆ ಡೌನಲ್ಲಿ ಈಸಿಯಾಗಿ ನಡೆಯೋಕ್ಕಾಗಲ್ಲ. ಹತ್ಬೇಕಾದ್ರೇ ಸ್ವಲ್ಪ ಸುಸ್ತಾಗುತ್ತೆ ಅಷ್ಟೇ, ಹತ್ಕೊಂಡು ಹೋಗ್ಬೋದು. ಬಟ್ ಇಳಿಬೇಕಾದ್ರೆ ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಹತ್ಬೇಕಾದ್ರೆ ಫುಲ್ ಮಂಡಿ ನೋವು ಬಂದ್ಬಿಟ್ಟಿತ್ತು. ಇಳಿಬೇಕಾದ್ರೆ ಮಂಡಿ ಕೆಳಗಡೆ ಮಾಂಸಖಂಡ ಎಲ್ಲ ಫುಲ್ ನೋವು ಬಂದ್ಬಿಟ್ಟಿದೆ, ಹಿಂಡಿ ನೋವು ಬಂದ್ಬಿಟ್ಟಿದೆ, ಬೆರಳುಗಳೆಲ್ಲ ಬೆರಳುಗಳೆಲ್ಲ ನೋವು ಬಂದ್ಬಿಟ್ಟಿದೆ. ಇನ್ನು ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಪಾದ ಪೂರ್ತಿ ನೋವು. ಈ ಬಿಸಿಲು ಇದ್ದಿದ್ದು, ಈಗ ಹೆವಿ ಬಿಸಿಲು ಹನ್ನೆರಡು ಗಂಟೆಯಿಂದ ಇಳಿಬೇಕಾದ್ರೆ ಅದರಿಂದ ಜಾಸ್ತಿ ಟಯರ್ಡ್ ಆಗಿಬಿಡ್ತು. ಒಟ್ಟಿನಲ್ಲಿ ಎರಡು ಮಾತಲ್ಲಿ ಹೇಳ್ಬೇಕಂದ್ರೆ ನೇತ್ರಾವತಿ ಈ ಟೈಮಲ್ಲಿ ಬಂದಿದ್ದು ಅಷ್ಟು ಏನು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಲ್ಲ. ನೀವು ಮಾನ್ಸೂನಲ್ಲಿ ಬಂದ್ರೇ ನೇತ್ರಾವತಿದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗೋದು. ಈ ಟೈಮಲ್ಲಿ ಬಂದಿದ್ದಕ್ಕೆ ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ ಆಲ್ಮೋಸ್ಟ್ ಅರ್ಧ ಹನ್ನೆರಡಾಗಿದೆ. ಇಷ್ಟು ಹೇಳಿ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.